study with parashuram ಸ್ವಾಗತವನ್ನು ಕೋರ್ತೀನಿ. ಅಧಿಗಮ್ ಪುನಃ ಪ್ರಾಪ್ತಿ ಇದೆ. ಇದನ್ನೇ ನಾವುಗಳು ಕನ್ನಡದಲ್ಲಿ ಕಲಿಕಾ ಚೇತರಿಕೆ ಅಂತ ಕರಿತೀವಿ. ಇವತ್ತು 8ನೇ ತರಗತಿ ಹಿಂದಿಯಲ್ಲಿ ಒಂದು ಕಲಿಕಾಫಲ 8 ಇದೆ. ಈ ಕಲಿಕಾಫಲ 8ರಲ್ಲಿರ್ತಕ್ಕಂಥ ಸಭಿ ಗತಿವಿಧಿಗೆ ಉತ್ತರ, ಅಲ್ಲಿರ್ತಕ್ಕಂಥ ಎರಡು ಚಟುವಟಿಕೆಗಳು ಮತ್ತು ಒಂದು ಮೌಲ್ಯಮಾಪನ ಚಟುವಟಿಕೆ ಇದೆ. ಸೊ ಅವೆಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಇದು ಒಂದೇ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ, ತಂದಿದ್ದೀನಿ. ವಿಡಿಯೋ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ. ಸೊ ಚಾನಲನ್ನು ಫಸ್ಟ್ ಬಾರಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ಶುರು ಮಾಡೋಣ ಕಲಿಕಾಫಲ 8ರಲ್ಲಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳಿಗೆ ಉತ್ತರಗಳನ್ನು. ವಿದ್ಯಾರ್ಥಿಗಳೇ, ತಮಗೆ ಈಗಾಗಲೇ ಕಲಿಕಾಫಲ 8ರ ಪರಿಚಯ ಇದೆ. ಅದು ಸಮಾನಾರ್ಥಕ और ವಿಲೋಮಾರ್ಥಕ ಶಬ್ದಕ್ಕೋ ಸಮಜೆಂಗೆ. ನೀವುಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಸಮಾನಾರ್ಥಕ ಮತ್ತು ವಿರುದ್ಧಾರ್ಥಕ ಶಬ್ದಗಳನ್ನು ತಿಳಿದುಕೊಳ್ತೀರಿ ಅಂತಕ್ಕಂಥದ್ದು ಕಲಿಕಾಫಲ ಇತ್ತು. ಗತಿವಿಧಿ 1, ಚಟುವಟಿಕೆ 1. ಅಕ್ಲ ಚಲಿ ಬಲಾಟಲಿ ಅಂತ ಏನಿದೆಯಪ್ಪ ಅಂದ್ರೆ ಎಸ್, ಶಕ್ತಿಗಿಂತ ಯುಕ್ತಿ ಮೇಲು ಅಂತಕ್ಕಂಥ ಸಂದೇಶವನ್ನ, ನೈತಿಕ ಮೌಲ್ಯವನ್ನ ಕೊಡ್ತಕ್ಕಂಥ ಒಂದು ಕತೆ ಇದೆ. ಈ ಕಥೆಯನ್ನ ತಾವು ಈಗಾಗಲೇ ಏನ್ ಮಾಡಿ ನಿಮ್ಮ ಒಂದು ಕಲಿಕಾ ಚೇತರಿಕ ಅಭ್ಯಾಸ ಪುಸ್ತಕದಲ್ಲಿ ಓದಿಕೊಳ್ಳಿ ಅಂತ ಹೇಳ್ತಾ ಇನ್ನು ಮುಂದೆ ಇಲ್ಲೇ ಇರ್ತಕ್ಕಂಥ ಪ್ರಶ್ನೆಗಳನ್ನ ನೋಡೋಣ. ಆವೋ ಜಾನೆ ಸಮಾನಾರ್ಥಕ ಶಬ್ದ. ಬನ್ನಿ ಸಮಾನಾರ್ಥಕ ಶಬ್ದಗಳನ್ನು ತಿಳಿದುಕೊಳ್ಳೋಣ. ಸಮಾನ ಅರ್ಥ ವಾಲೆ ಶಬ್ದೋಂ ಪರ್ ಗೋಲಾ ಲಗಾಯೇ. ಎಸ್, ಸಮಾನವಾಗಿ ಅರ್ಥ ಕೊಡ್ತಕ್ಕಂಥ ಶಬ್ದಗಳಿಗೆ ವೃತ್ತವನ್ನ ಹಾಕಬೇಕು. ಸ್ವತಂತ್ರ ಇದೆ, ಇದಕ್ಕೆ ಸಮಾನಾರ್ಥಕ ಶಬ್ದ ಕೊಡ್ತಕ್ಕಂಥದ್ದು ಆಜಾದಿ. ಪುಷ್ಪ ಇದೆ, ಫೂಲ್, ವೃಕ್ಷ, ಪೇಡ್, ಪ್ರಸನ್ನ, ಖುಷ್ ಅಂತಕ್ಕಂಥದ್ದು ಏನಾದಪ್ಪ ಅಂದ್ರೆ ಈ ಸಮಾನಾರ್ಥಕ ಶಬ್ದಗಳು ಆಗಿದ್ದಾವೆ. ಒಂದನೇದು ಆಜಾದಿ, ಎರಡನೇದು ಫೂಲ್, ಮೂರನೇದು ಪೇಡ್, ನಾಲ್ಕನೇದು ಖುಷ್. ಇನ್ನ ಅಭ್ಯಾಸ 8.2ದಲ್ಲಿ ನೀಚೆ ದಿಯೇ ಗಯೇ ಶಬ್ದಕ್ಕೆ ಸಮಾನಾರ್ಥಕ ರೂಪ ಲಿಖಿಯೇ. ಇವಕ್ಕೆ ಏನ್ ಮಾಡಬೇಕು? ಸಮಾನಾರ್ಥಕ ರೂಪಗಳನ್ನ ಬರಿಬೇಕು. ಎಸ್, ಘರ್ ಇದೆ, ಘರ್ಗೆ ಮಕಾನ್ ಅಂತ ಬರೀರಿ. ಕಿತಾಬ್ ಇದೆ, ಕಿತಾಬ್ಗೆ ಏನ್ ಬರಿಬಹುದು? ಪುಸ್ತಕ ಅಂತ ಬರಿಬಹುದು. ಜಲ್ ಇದೆ, ಜಲ್ಗೆ ಬರಿತಕ್ಕಂಥದ್ದು ಪಾನಿ. ನೆಕ್ಸ್ಟ್ ವಿದ್ಯಾರ್ಥಿ ಇದೆ, ವಿದ್ಯಾರ್ಥಿಗೆ ಇರ್ತಕ್ಕಂಥ ಸಮಾನಾರ್ಥಕ ಶಬ್ದ ಛಾತ್ರ ಇದೆ. ಕಡೆಗೆ ಇರ್ತಕ್ಕಂಥದ್ದು ಬೇಟಾ ಅಂತ ಇದೆ. ಸೊ ಬೇಟಾ ಅಂದ್ರೆ ಮಗ, ಪುತ್ರ ಅಂತಾನೂ ಕೂಡ ನಾವೇನ್ ಮಾಡ್ಬೋದು, ಸಮಾನಾರ್ಥಕ ರೂಪದಲ್ಲಿ ಬರಿಬಹುದು. 8.3ದಲ್ಲಿ ಏನಿದೆ ಅಂದ್ರೆ ನೀಚೆ ದಿಯೇ ಗಯೇ ಶಬ್ದಕ್ಕೆ ಪರ್ಯಾಯವಾಚಿ ಶಬ್ದ ಲಿಖಿಯೇ. ಪರ್ವತ ಇದೆ, ಸೊ ಪರ್ವತಕ್ಕೆ ಏನಂತಾರೆ? ಗಿರಿ ಅಂತ ಕರೀತಾರೆ. ಮಾ ಇದೆ, ಸೊ ಮಾಗೆ ಮಾತಾ. ನೆಕ್ಸ್ಟ್ ಗಹನ ಅಂತ ಇದೆ, ಗಹನ ಅಂದ್ರೆ ಅಲಂಕಾರ, ಆಭೂಷಣ ಅಂತ ಬರಿಬಹುದು. ದುನಿಯಾ, ಸೊ ದುನಿಯಾಗೆ ಸಮಾನಾರ್ಥಕ ಶಬ್ದ ಜಗತ್ತಿದೆ. ಸೂರಜ್ ಇದೆ, ಸೂರಜ್ಗೆ ಸಮಾನಾರ್ಥಕ ಅರ್ಥ ಕೊಡ್ತಕ್ಕಂಥ ಶಬ್ದ ಸೂರ್ಯ.
ಪಾನಿ ಇದೆ, ಪಾನಿಗೆ ಏನಂತಾರೆ? ಜಲ್ ಅಂತ ಕರೀತಾರೆ, ನೀರ ಉದಕ ಅಂತಾನೂ ಕೂಡ ಕರೀತಾರೆ. ಲಡಕ ಇದೆ, ಲಡಕಾಗೆ ಏನ್ ಬರಿಬಹುದು? ಬಾಲಕ್ ಬರಿಬಹುದು. 8ರಲ್ಲಿ ಹವಾ ಇದೆ, ಸೊ ಹವಾಗೆ ಏನ್ ಬರಿಬಹುದಪ್ಪ ಅಂತಂದ್ರೆ ಅನಿಲ ಅಂತ ಏನ್ ಮಾಡಬಹುದು? ವಾಯು ಅಂತಾನೂ ಕೂಡ ಬರಿಬಹುದು. ಎಸ್, 8.4ದಲ್ಲಿ ಏನಿದೆ ಅಂತಂದ್ರೆ ಚಿತ್ರದ ಏಕಕರ್ ದೋದೋ ಪರ್ಯಾಯವಾಚ್ಯ ಶಬ್ದ ಲಿಖಿ. ಚಿತ್ರ ನೋಡಬೇಕು, ಎರಡೆರಡು ಸಮಾನಾರ್ಥಕ ಶಬ್ದಗಳನ್ನ ಬರಿಬೇಕಿತ್ತು. ಸೊ ಮೊದಲ ಚಿತ್ರದಲ್ಲಿರ್ತಕ್ಕಂಥ ಉತ್ತರ ನೋಡೋದಾದ್ರೆ ಶುಶು ಬಚ್ಚ ಅಂತ ಬರಿಬಹುದು. ಎರಡನೇ ಚಿತ್ರದಲ್ಲಿರ್ತಕ್ಕಂಥದಕ್ಕೆ ಎಸ್ ಬಾದಲ್ ವಾರಿಧರ್ ಅಂತ ಬರಿಬಹುದು. ಮೂರನೇ ಚಿತ್ರಕ್ಕಿರ್ತಕ್ಕಂಥ ಸಮಾನಾರ್ಥಕ ಶಬ್ದ ಗಿರಿ ಪರ್ವತ ಅಂತ ಏನ್ ಮಾಡ್ಬೋದಪ್ಪ ಅಂದ್ರೆ ಬರಿಬಹುದು. ಮುಂದಿನ ಪ್ರಶ್ನೆ 8.5ದಲ್ಲಿ ರಂಗ ಭರಿಯೇ ಅವ್ರ ಸಮಾನಾರ್ಥಕ ಶಬ್ದ ಲಿಖಿ. ಇವಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಬಣ್ಣ ತುಂಬಿ. ಸೊ ಬಣ್ಣ ತುಂಬಿದ ತಕ್ಷಣ ಏನ್ ಮಾಡ್ಬೇಕಪ್ಪ ಅಂದ್ರೆ ಸೊ ಎಲ್ಲೆಲ್ಲಿ ಸ್ಪೇಸ್ ಇದಾವಲ್ಲ, ಅವ್ರು ಜಾಗ ಕೊಟ್ಟಿದಾರಲ್ಲ, ಎಲ್ಲ ಜಾಗದಲ್ಲಿ ಒಂದೊಂದಾಗಿ ತಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಸಮಾನವಾಗಿ ಅರ್ಥವನ್ನು ಕೊಡ್ತಕ್ಕಂಥ ಶಬ್ದಗಳನ್ನ ಬರಿಬೇಕು. ಸೊ ಘರ್ ಇದೆ, ಘರ್ ಇದಕ್ಕೆ ಬಣ್ಣ ತುಂಬಿದ ನಂತರ ಯಾವೆಲ್ಲ ಶಬ್ದಗಳನ್ನ ಬರಿಬಹುದಂದ್ರೆ ಭವನ, ಮಕಾನ, ನಿಲಯ, ಮಂದಿರ, ಧಾಮ. ಸೂರಜ್ ಇದೆ, ಇದಕ್ಕೆ ಸಮಾನಾರ್ಥಕ ಅರ್ಥ ಕೊಡ್ತಕ್ಕಂಥ ಶಬ್ದ ಸೂರ್ಯ, ರವಿ, ದಿನಕರ, ದಿವಾಕರ, ಪ್ರಭಾಕರ, ಭಾಸ್ಕರ ಅಂತಕ್ಕಂಥದ್ದು ಸರಿ ಉತ್ತರ ಇತ್ತು. ಇಲ್ಲಿಗೆ ಚಟುವಟಿಕೆ 1 ಮುಗೀತು. ಇನ್ನು ಗತಿವಿಧಿ ದೋನ್ ಇದೆ, ಚಟುವಟಿಕೆ 2 ಆವೋ ಸೀಖೆ ವಿಲೋಮ ಅಂತ ಇದೆ. ವಿಲೋಮ ಶಬ್ದಗಳನ್ನ ಕಲಿಯೋಣ ಬನ್ನಿ. ಇಲ್ಲಿ ವಿಲೋಮ ಶಬ್ದೋಂ ಕಾ ಸಹಿ ಮಿಲಾನ್ ಕೀಜಿಯೇ, ವಿರುದ್ಧಾರ್ಥಕ ಪದಗಳನ್ನ ತಾವೇನ್ ಮಾಡ್ಬೇಕಪ್ಪ ಅಂದ್ರೆ ಹೊಂದಿಸಿ ಬರಿಬೇಕು. ಬಡ ಇದೆ, ಇದು ಛೋಟ ಆಗ್ತದ. ಅಸ್ಲಿ ಇದೆ, ಇದು ನಕಲಿ ಆಗ್ತದ. ಏಕಿದೆ, ಅನೇಕ ಆಗ್ತದ. ಊಪರ್ ಇದೆ, ನೀಚೆ, ಅಚ್ಚ ಇದೆ, ಬುರಾ, ನೆಕ್ಸ್ಟ್ ಅಪನಾ ಇದೆ, ಪರಾಯ. ಇಷ್ಟು ಹೊಂದಿಸಿ ಬರೆಯಲಿಲ್ಲ ತಾವೇನ್ ಮಾಡ್ಬೇಕಾಗಿತ್ತು? ಉತ್ತರಗಳನ್ನ ಬರಿಬೇಕಿತ್ತು. ಇನ್ನ 8.7 ಹೋಗೋಣ. ವಿಲೋಮ್ ಶಬ್ದ ಸೆ ರಿಕ್ತ ಸ್ಥಾನ ಪೂರ್ಣ ಕೀಜಿಯೇ. ಎಸ್, ವಿರುದ್ಧಾರ್ಥಕ ಪದದಿಂದ ಬಿಟ್ಟ ಸ್ಥಳಗಳನ್ನ ಭರ್ತಿ ಮಾಡಬೇಕಿತ್ತು. ಅನೇಕತಾ ಮೇ ಡ್ಯಾಶ್ ಅಂತ ಇದೆ. ಸೊ ಉತ್ತರ ನೋಡೋದಾದ್ರೆ ಏಕತಾ. ಸತ್ಯ ಕಿ ಹಮೇಶಾ ಡ್ಯಾಶ್ ಪರ್ ಜೀತ್ ಹೋತಿ ಅಂತ ಇದೆ. ಅಸತ್ಯ ಅಂತಕ್ಕಂಥದ್ದು ಸರಿ ಉತ್ತರ. ತಾರೆ ಕಬಿ ಪ್ರಕಟ್ ಹೋತೆ ಹೇ ಕಬಿ ಅಂತ ಇದೆ. ಸೊ ಕಬಿ ಅಂದ್ರೆ ಗುಪ್ತ, ಲುಪ್ತ ಅಂತಾನೂ ಕೂಡ ಬರೀಬಹುದು. ದರ್ವಾಜ ಖುಲಾ ಹೇ ಡ್ಯಾಶ್ ಕರ್ದೋ ಅಂತ ಇದೆ. ಸೊ ಬಂದ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಬಡೋಂ ಕಾ ಹಮೇಶಾ ಆದರ್ ಕರೋ ಡ್ಯಾಶ್ ನಹಿ ಅಂತ ಇದೆ. ಸೊ ಅನಾದರ, ಅವಮಾನ, ಅವಹೇಳನ ಅಂತಾನು ಕೂಡ ಬರೀಬಹುದು. ಇನ್ನು 8.8 ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ನೀಚೆ ದಿಯೇ ಗಯೇ ಶಬ್ದೋ ಮೇ ಸೆ ಸಹಿ ವಿಲೋಮ್ ಶಬ್ದ ಪರ್ ಗೋಲಾ ಲಗಾಯಿಯೇ. ಸೊ ಇಲ್ಲಿ ಏನ್ ಮಾಡಿದ್ದಾರೆ, ಇದಕ್ಕೆ ಸರಿಯಾಗಿರ್ತಕ್ಕಂಥ ವಿರುದ್ಧಾರ್ಥಕ ಪದ ಯಾವುದಕ್ಕೆ ಅದಕ್ಕೆ ಸುತ್ತನ್ನ ಹಾಕಬೇಕು. ಊಪರ್ ಇದೆ, ಸೊ ನೀಚೆ, ಪುರಾಣ ಇದೆ, ನಯ, ಸುಖ ಇದೆ, ದುಃಖ, ಆಗೆ, ಪೀಚೆ, ಏಕ ಅನೇಕ ಇದು ಏನಾಗಿತ್ತಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಇತ್ತು. ಇನ್ನ ಮೂಲ್ಯಾಂಕನ ಗತಿವಿಧಿ ಇದೆ. ಸೊ ಇಲ್ಲಿಗೆ ಚಟುವಟಿಕೆ 2 ಮುಗೀತು. ಇನ್ನ ಮೌಲ್ಯಮಾಪನ ಚಟುವಟಿಕೆಯಲ್ಲಿನೂ ಕೂಡ ಏನ್ ಮಾಡಿದ್ದಾರೆ, ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ನೋಡೋಣ. ನಮೂನೆ ಕೋ ದೇಕರ್ ಖಾಲಿ ಜಗಹ ಬರಿಹಿ, ಮಿಲನ ಬಿಚ್ಚಡನ ಅಂತ ಇದೆ, ಅದೇ ತರನಾಗಿ ಆತ ಅಂತ ಇದೆ. ಸೊ ಆತಾಗಿ ಇಲ್ಲಿ ಏನ್ ಬರಿಬಹುದು, ಫಸ್ಟ್ ಒಂದು ಜ, ಎರಡನೇದು ತ. ಸೊ ಇಲ್ಲಿ ಏನಾಗ್ತದ, ಜಾತ ಅಂತಕ್ಕಂಥದ್ದು ಆಗ್ತದ. ಚಡನ ಇದೆ. ಸೊ ಚಡನಾಗಿ ಏನ್ ಬರಿಬಹುದು, ಉತ್ತರಣ, ಉ ತ ರ ನ. ಸೊ ಉತ್ತರಣ ಅಂತ ತಾವೇನ್ ಮಾಡ್ಬೋದು, ಬರಿಬಹುದು. ನೆಕ್ಸ್ಟ್ ಧನ್ ಇದೆ. ಸೊ ಧನ್ಗೆ ಬರಿತಕ್ಕಂಥದ್ದು ನಿರ್ಧನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಸೊ ನಿರ್ಧನ್ ಬರೆದ್ರ ಇದೇನಾಗ್ತದಪ್ಪ ಅಂತಂದ್ರೆ ಉತ್ತರ ಕರೆಕ್ಟ್ ಆಗ್ತದ. ಧರತಿ ಇದೆ. ಸೊ ಧರತಿಗೆ ಸರಿಯಾಗಿರ್ತಕ್ಕಂಥ ಉತ್ತರ ಗಗನ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಜೋಡಣ ಅಂತ ಇದೆ. ಸೊ ಜೋಡಣಾಗಿ ಇರ್ತಕ್ಕಂಥ ವಿರುದ್ಧಾರ್ಥಕ ಪದ ತೋಡಣ ಅಂತ ಇದೆ. ಸೊ ತೋಡಣ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ ಈ ಒಂದು ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಸೊ ಮತ್ತೆ ಮುಂದಿನ ಭಾಗದಲ್ಲಿರ್ತಕ್ಕಂಥ ವಿಡಿಯೋಗಳನ್ನ ತಗೊಂಡ್ ಬರ್ತೀನಿ. ಸೊ ಅಲ್ಲಿಯವರೆಗೂ ತಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಆಲ್ರೆಡಿ ನಾವು 8ನೇ ತರಗತಿಯಲ್ಲಿ ವಿಜ್ಞಾನ ಮತ್ತು ಹಿಂದಿಯಲ್ಲಿನೂ ಕೂಡ ಕಲಿಕಾ ಹಾಳೆಗಳಿಗೆ ಉತ್ತರಗಳನ್ನ ಹಾಕ್ತಾ ಇದ್ದೀವಿ. ಸೊ ಅವುಗಳನ್ನ ನೋಡಿ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ.